Hat-trick hero Shivarajkumar ಅವರ 63ನೇ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಫ್ಯಾನ್ ನಿವಾಸದಲ್ಲಿ ಸೇರಿದ್ದಾರೆ. ಸೊ ಇವತ್ತು ಅವ್ರ ಮನೆ ಬಳಿ ಅಭಿಮಾನಿಗಳ ಸಂಭ್ರಮ ಮುಗಿಲು ಮುಟ್ಟಿರುವಂಥದ್ದು. ಬನ್ನಿ ಅವ್ರನ್ನೇ ಫ್ಯಾನ್ಸ್ ಕೇಳೋಣ. ಸರ್, ಇವತ್ತು ಶಿವಣ್ಣನ ಹುಟ್ಟುಹಬ್ಬ ಹೆಂಗಿದೆ?
ಸರ್, ನಾವು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಮಳವಳ್ಳಿಲಿ ಬಂದಿದ್ದೀವಿ. ನಾವು ಇದೇ ಫಸ್ಟು ಬಂದಿರೋದು. ಆದರೂ ಭಾಳ ಖುಷಿ ಆಯ್ತೈತೆ. ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರ ಜೊತೆಲೆ ಇದೇ ಫಸ್ಟ್ ನಮ್ಗೆ ಕರ್ಕೊಂಡ್ರೆ ಭಾಳ ತುಂಬ ಖುಷಿ ಆಯ್ತೈತೆ ಸರ್. ಆದರೂ ರಾತ್ರಿ ನೈಟೆಲ್ಲ ಕಾದು ಬಿಡಲಿಲ್ಲ. ಈಗ ಇಷ್ಟೊತ್ತನ ಕಾರೆಲ್ಲ ಮಲಗಿದ್ದು ನೈಟೆಲ್ಲ ನೋಡ್ಕೊಳ್ಳೇ ಹೋಗ್ಬೇಕು ಅಣ್ಣನ ಅಂದ್ಬಿಟ್ಟು ಬಂದಿದ್ದೀವಿ ಸರ್.
ಈಗ ಎಲ್ಲೆಲ್ಲಿಂದ ಬಂದಿದ್ದೀರಾ, ಏನು ಕತೆ, ಏನು ತಯಾರಿ ಆಗಿದೆ ಫ್ಯಾನ್ಸ್ ಕಡೆಯಿಂದ? ಶಿವಣ್ಣನ ಬರ್ಡೇಗೆ ಏನು ಗಿಫ್ಟ್ ಕೊಡ್ತಾ ಇದ್ದೀರಾ, ಯಾವ ಥರ ಸಂಭ್ರಮ ಇದೆ?
ಶಿವಣ್ಣ ನೋಡೋದೇ ಒಂದು ಸಂಭ್ರಮ, ಶಿವಣ್ಣನ ಮಾತಾಡ್ಸೋದೇ ಒಂದು ಸಂಭ್ರಮ. ಶಿವಣ್ಣನಿಗೆ ಹೆಲ್ತ್ ವಿಷಯ ಆಗಿದ್ದಕ್ಕೆ ನೋಡಲೇಬೇಕು ಅಂತ ಬಂದಿರೋದು ನಾವು. ದೊಡ್ಡಬಳ್ಳಾಪುರದಿಂದ 5 ಗಂಟೆಗೆ ಬಂದಿದ್ದು ಬೆಳಗ್ಗೆ.
ಏನು ಪ್ರತಿ ವರ್ಷ ಬರ್ತಿದ್ದೀರಾ ಅಥವಾ ಈ ವರ್ಷ ಬಂದಿದ್ದೀರಾ, ಏನು ಕತೆ?
ಸರ್, ವರ್ಷ ವರ್ಷ ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರೆಲ್ಲ ಬರ್ತಾ ಇರ್ತಾರೆ.
ವರ್ಷ ವರ್ಷ ಬರ್ತಾ ಇದೀವಿ.
ನಾನು ಇದೇ ಫಸ್ಟು ನಮ್ಮ ಅಧ್ಯಕ್ಷರು ಕರ್ಕೊಂಬಂದಿರೋದು. ತುಂಬ ಖುಷಿ ಆಯ್ತೈತೆ ಸರ್ ನನಗೆ.
ಈಗ ಶಿವಣ್ಣಂದು 45 ಸಿನಿಮಾ ರಿಲೀಸ್ ಬರ್ತಾ ಇದೆ. ಅದಾದ ತಕ್ಷಣ ಈಗ ಟಗರು 2 ಬರುತ್ತೆ ಅಂತೇಳಿ ಸುದ್ದಿ ಇದೆ, ಹೆಂಗಿದೆ?
ಟಗರು 2 ಬರುತ್ತೆ ಮೇಡಮ್ ಸರ್. ನೆನ್ನೆ ತಾನೇ ಶ್ರೀಕಾಂತ್ ಅಣ್ಣವರು ಮೆಸೇಜ್ ಮಾಡಿದರು. ಈ ಬ್ಯಾನರ್ ಶಿವಣ್ಣಂದು ಬರ್ತಡೇದು ಬಗ್ಗೆ ಅವರು ಇದು ಕಳಿಸಿದ್ದಕ್ಕೆ ಅವರು ಅದನ್ನು ರಿಪ್ಲೈ ಮಾಡಿದ್ದಾರೆ, ಟಗರು 2 ಬರುತ್ತೆ ಅಂದ್ಬಿಟ್ಟು. ಅದನ್ನು ನೋಡಿ ಭಾಳ ಖುಷಿ ಆಗ್ತಾಯಿದೆ. ಟಗರು ನಿನ್ನೆ ರಿಲೀಸ್ ಆದಂಗಿದೆ, ಮತ್ತು ಇದು ಪಾರ್ಟ್ 2 ಬಂದರೆ ನಮಗೆ ಕಂಟಿನ್ಯೂ ಮೈಂಡಲ್ಲಿ ಇನ್ನೂ ಡಿಫ್ರೆಂಟಾಗೇ ಇರುತ್ತೆ. ಹಾಗಾಗಿ ಅವರು 63ನೇ ವರ್ಷ ಹುಟ್ಟುಹಬ್ಬ ಅಂತ ನಮಗೆ ಇನ್ನೂ ಅನಿಸೇ ಇಲ್ಲ. ಯಾಕಂದ್ರೆ ನಮ್ಗೆ ಏಜ್ ಆಗ್ಬಿಡುತ್ತೇನೋ ಭಯ ಆಗುತ್ತೆ, ಅವ್ರಿಗೆ ಆಗೋದೇ ಇಲ್ಲ. ನಮ್ಗೆ ಆಗಬಾರ್ದು ಅಂತ ನಾವು ಸುಮ್ಮನೆ ನಮಗೂ ಒಂದಿದೆ ಅಂತ ಬರ್ತಾಯಿದ್ದೀವಿ ಸರ್.
ಶಿವಣ್ಣ ಮೂವಿ ಲಿಸ್ಟು ತುಂಬ ಬೆಳೀತಲೇ ಐತೆ. ನಮಗೆ ಭಾಳ ಖುಷಿ ಆಗೈತೆ. ಮುಂದೆ ಉತ್ತರಾಖಂಡ, ಇನ್ನು ಸುಮಾರು ಹಲವಾರು ಸಿನಿಮಾಗಳು ಬರ್ತಾಯಿದೆ.
ಶಿವಣ್ಣ ಬರೀ ಚಿತ್ರರಂಗ ಮಾತ್ರವಲ್ಲ, ಸಮಾಜ ಸೇವೆಯಲ್ಲೂ ಕೂಡ ಸೈ ಅನ್ಸ್ಕೊಂಡಿರ್ತಕ್ಕಂಥದ್ದು. ಆ ಬಗ್ಗೆ ಹೇಳೋದಾದ್ರೆ
ಅದಕ್ಕೆ ಸರ್ ನಾವು ಸೆಂಟಿಮೆಂಟ್ ಕಿಂಗ್ ಅಂದ್ಬಿಟ್ಟು ಬೈರಾಗಿ ಸಿನಿಮಾದಲ್ಲೇ ದೊಡ್ಡದಾಗಿ ಬ್ಯಾನರ್ ಇಡಿಸಿ ಅವ್ರ ಕೈಲೇ ನಾವೇ ಬರೆದು ಕೊಟ್ಬಿಟ್ಟಿದ್ದೀವಿ ಸೆಂಟಿಮೆಂಟ್ ಕಿಂಗ್ ಅಂತ. ಅವರು ಮಾಮೂಲಿಯಾಗಿ ಮಾತಾಡ್ಬೋದು ಅಷ್ಟೇ, ಅವ್ರ ಮನಸ್ಸು ಸ್ಮೂತ್ ಅಂದರೆ ಸ್ಮೂತ್, ಅದ್ರ ಬಗ್ಗೆ ಮಾತಾಡೋಂಗಿಲ್ಲ. ಹಂಗಿರುವಂಗಿದ್ರೆ ನಾವ್ಯಾಕೆ ಈ ಥರ ಕಾಯೋ ಅವಶ್ಯಕತೆನೇ ಇಲ್ಲ.
ನಿದ್ದೆಗೆಟ್ಟು ಕಾಯ್ಬೇಕಾಗಿತ್ತಾ?
ಕಾರೆಲ್ಲ ಮಲಗಿದೆ ಸರ್.
ಅಣ್ಣವ್ರನ್ನ ನೋಡೋಕ್ಕೋಸ್ಕರ ರಾತ್ರಿಯಿಂದ ನಿದ್ದೆಗೆಟ್ಟುಕೊಂಡು ಇಲ್ಲೇ ರೋಡಲ್ಲೇ ಮಲಗಿದ್ದು ಈಗ ಬೆಳಗ್ಗೆ ನಿಂತಿದ್ವಿ ಕ್ಯೂನಲ್ಲಿ. ಈ ಎಲ್ಲ ಸಮೂಹಗಳು ಇಲ್ಲಿ ಕಾಯ್ದು ನಿಂತಿದ್ವಿ, ಅವ್ರು ನೋಡೋಕ್ಕೋಸ್ಕರ, ಅವರ ದರ್ಶನಕ್ಕೋಸ್ಕರ ನಿಂತಿದ್ದೀವಿ. ಮನೆ ದೇವ್ರು ನೋಡಬೇಕು ಅಂತೇಳಿ ನಿಂತ್ಕೊಂಡಿದ್ದೀವಿ. ಅದು ಅಣ್ಣ ಅವರ ಕುಟುಂಬನ ಸಮೇತವಾಗಿ ನೋಡಬೇಕು ಅಂತ ಖುಷಿಯಾಗಿ ಬಂದಿದ್ದೀವಿ.
ಶಿವಣ್ಣ ಅವರ ಯಾವ ಸಿನಿಮಾ ನಿಮಗೆ ಇಷ್ಟ? ಆ ಸಿನಿಮಾದ ಯಾವ್ದಾದ್ರು ಒಂದು ಡೈಲಾಗ್ ಹೇಳೋದಾದ್ರೆ,
ಅವರ ಸಿನಿಮಾಗಳು ಒಂದೂ ಬಿಟ್ಟಿಲ್ಲ ನಾವು.
ಯಾವ್ದಾದ್ರು ಒಂದು ಡೈಲಾಗ್ ಹೇಳಿ ಶಿವಣ್ಣ ಅವ್ರಿಗೋಸ್ಕರ, ಯಾವ್ದಾದ್ರು ಒಂದು ಡೈಲಾಗ್. ಅವ್ರ ಹುಟ್ಟುಹಬ್ಬಕ್ಕೆ ಒಂದು ಗಿಫ್ಟ್ ಕೊಡಿ.
ಉಡೇ ಬರ್ಕುಡೇ ಬೆಂಗಳೂರು ನಂದು, ಇಲ್ಲಿರೋ ಅಭಿಮಾನಿಗಳೆಲ್ಲ ನಮ್ಮವರು.
ಇದಿಷ್ಟು ಫ್ಯಾನ್ಸ್ಗಳ ಸಂಭ್ರಮ ಆಗಿರುವಂಥದ್ದು. ಯಾವ ಊರು, ನಿಮ್ಮ ಹೆಸರೇನು, ಕೇಕ್ ತಂದಿದ್ದೀರಾ ಶಿವಣ್ಣನ ಬರ್ಡೇಗೋಸ್ಕರ, ಏನ್ ಹೇಳ್ತೀರಾ ಶಿವಣ್ಣನಿಗೋಸ್ಕರ?
ಕೆಮ್ಡಡೆ.
ಇವತ್ತು ಬರ್ಡೇ ಶಿವಣ್ಣಗೆ ಏನ್ ಹೇಳ್ತೀರಾ?
Happy birthday
ಹೇಳಿ,
ಹ್ಯಾಪಿ ಬರ್ತ್ಡೇ ಶಿವಣ್ಣ ಅಂತ ಹೇಳೋ.
ಹೆಂಗಿದೆ ಸರ್ ಸಂಭ್ರಮ ನಿಮ್ದು?
ತುಂಬ ಚೆನ್ನಾಗಿದೆ ಸರ್. ಇದೇ ಥರ ವರ್ಷ ವರ್ಷ ಹಿಂಗೆ ಇರಬೇಕು ಅಂತ ಆಸೆ ಪಡ್ತೀವಿ ನಾವು ಶಿವಣ್ಣನ. ಹಿಂಗೆ ಇನ್ನೂ ಹೀರೋ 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 ಈಗ 25 ಹುಡುಗ ಇದ್ದಂಗೆ ಇದ್ದಾರೆ. ರಾತ್ರಿ ನೋಡೋದು ಅಷ್ಟೇ ಚೆನ್ನಾಗಿದ್ದಾರೆ. ಹಿಂಗೆ ಚಾರಿಗೆ ಇದೆಲ್ಲ ಕೊಟ್ಟು ಕಾಪಾಡಲಿ ಅನ್ನೋದು ಆ ಭಗವಂತ ಕೇಳ್ಕೊತೀವಿ ನಾವು. ಅಮೇರಿಕದಿಂದ ಬಂದಾಗಲೂ ಬಂದಿದ್ದು, ವರ್ಷ ವರ್ಷನೂ ಬರ್ತಾ ಇರ್ತೀವಿ ಸರ್. ಚೆನ್ನಾಗಿರಲಿ. ಹ್ಯಾಪಿ ಬರ್ತ್ಡೇ ಸರ್. 63ನೇ ಹ್ಯಾಪಿ ಬರ್ತ್ಡೇ, ಹುಟ್ಟಿದ ಹಬ್ಬದ ಶುಭಾಶಯಗಳು.
ಶಿವಣ್ಣ ಎಲ್ಲಾ ಪಾತ್ರಗಳಲ್ಲೂ ಸಕ್ಸಸ್ ಕಂಡಿದ್ದಾರೆ. ನಮ್ಗೆ ಅವರನ್ನ ಇದೊಂದು ಪಾತ್ರದಲ್ಲಿ ನೋಡ್ಬೇಕನ್ನೋ ಆಸೆ ಇದೆ ಅನ್ನೋದಾದ್ರೆ ಯಾವ ಪಾತ್ರದಲ್ಲಿ ಎಕ್ಸ್ಪೆಕ್ಟ್ ಮಾಡ್ತೀರಾ?
ನಾವು ಪೌರಾಣಿಕ
ಜಿಲ್ಲಾಧಿಕಾರಿ ಮಾಡಬೇಕು ಅಂತ ಫಿಲಮ್ ಇತ್ತು. ಆ ಜಿಲ್ಲಾಧಿಕಾರಿ ಸ್ಟಾಪ್ ಆಗಿದೆ. ಅವ್ರ ಮೈಂಡ್ ಮತ್ತೆ ರಿಪೀಟ್ ಆಗ್ಬಿಟ್ಟು ಜಿಲ್ಲಾಧಿಕಾರಿ ಬೇರೆ ಪಾತ್ರದಲ್ಲಿ ಯಾರು ಬಂದರೆ ಸೂಪರ್ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀವಿ. 63 ವರ್ಷಗಳ ಕುವರ, 131 ಚಿತ್ರಗಳ ಸರದಾರ, ನಮ್ಮ one and only doctor Shivarajkumar.
ಜಿಲ್ಲಾಧಿಕಾರಿ ಪಾತ್ರ ನಮ್ಮ ಪುನೀತ್ ಸರ್ ಯಶಸ್ವಿಯಾಗಿ ನಿಭಾಯಿಸಿದಾರಲ್ವಾ?
ಅದು ಯಶಸ್ವಿ ಆಗಿದೆ.
ಮಾಡಿದ್ದಾರೆ.
ಆದ್ರೂ ಲಗ್ಮಾ ಜೊತೆಯಲ್ಲಿ ಕುರುಬನ ರಾಣಿ ಬಂದ ನಕ್ಷ ಅವಾಗ ಬಂದಿತ್ತು. ಆಗ ಅದೇ ಮೈಂಡಲ್ಲಿ ನಾವಿದ್ದು, ಹಂಗಾಗಿ ಆ ಪಾತ್ರ ಅವ್ರು ಮತ್ತೆ ರಿಪೀಟ್ ಆಗೋದ್ರೆ ಏನೋ ಒಂಥರ ಖುಷಿ ಆಗುತ್ತೆ ಅನ್ನೋ ಆಸೆ.
ಅದು ಓಂ ಪ್ರಕಾಶ್ ರಾವ್ ನಿರ್ದೇಶನದಲ್ಲಿ ಜಿಲ್ಲಾಧಿಕಾರಿ ಸ್ಟಾಪ್ ಆಗಿದೆ. ಮುಂದೆ ಕಾದು ನೋಡೋಣ.
ಈಗ ಶಿವಣ್ಣ ಒಳಗಡೆ ಇದ್ದಾರೆ, ಇನ್ನೇನು ಹೊರಗೆ ಬರ್ತಾರೆ. ನಿಮ್ಮ ಅಭಿಮಾನ ಏನು ಅನ್ನೋದು ಒಂದ್ಸರಿ ಜೈಕಾರದಲ್ಲಿ ತೋರಿಸ್ಬೋದಾ?
ಶಿವರಾಜ್ ಕುಮಾರ್ಗೆ, ಸಿಂಹದ ಮರಿ ಶಿವರಾಜ್ ಕುಮಾರ್, ಕರ್ನಾಟಕ ಚಕ್ರವರ್ತಿ ಶಿವರಾಜ್ ಕುಮಾರ್ಗೆ, ಗಾಜನೂರು ಗಂಡು ಶಿವಣ್ಣಂಗೆ, ಮಂಡ್ಯದ ಗಂಡು ಶಿವಣ್ಣಂಗೆ.
ಇದಿಷ್ಟು ಶಿವಣ್ಣ ಅವರ ನಿವಾಸದ ಮುಂದೆ ನಿಂತಿರ್ತಕ್ಕಂಥ ಅಭಿಮಾನಿಗಳ ಸಂಭ್ರಮ ಆಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಶಿವು ಜೊತೆ Praveen Kumar Salagnalli, Republic Kannada, Bengaluru. Hat-trick hero Shivaraj Kumar ಅವರ 63ನೇ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಫ್ಯಾನ್ ನಿವಾಸದಲ್ಲಿ ಸೇರಿದ್ದಾರೆ. ಸೊ ಇವತ್ತು ಅವ್ರ ಮನೆ ಬಳಿ ಅಭಿಮಾನಿಗಳ ಸಂಭ್ರಮ ಮುಗಿಲು ಮುಟ್ಟಿರುವಂಥದ್ದು. ಬನ್ನಿ ಅವ್ರನ್ನೇ ಫ್ಯಾನ್ಸ್ ಕೇಳೋಣ. ಸರ್, ಇವತ್ತು ಶಿವಣ್ಣನ ಹುಟ್ಟುಹಬ್ಬ ಹೆಂಗಿದೆ?
ಸರ್, ನಾವು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಮಳವಳ್ಳಿಲಿ ಬಂದಿದ್ದೀವಿ. ನಾವು ಇದೇ ಫಸ್ಟು ಬಂದಿರೋದು. ಆದರೂ ಭಾಳ ಖುಷಿ ಆಯ್ತೈತೆ. ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರ ಜೊತೆಲೆ ಇದೇ ಫಸ್ಟು ನಮ್ಗೆ ಕರ್ಕೊಂಡ್ರೆ ಭಾಳ ತುಂಬ ಖುಷಿ ಆಯ್ತೈತೆ ಸರ್. ಆದರೂ ರಾತ್ರಿ ನೈಟೆಲ್ಲ ಕಾದು ಬಿಡಲಿಲ್ಲ. ಈಗ ಇಷ್ಟೊತ್ತನ ಕಾರೆಲ್ಲ ಮಲಗಿದ್ದು ನೈಟೆಲ್ಲ ನೋಡ್ಕೊಳ್ಳೇ ಹೋಗ್ಬೇಕು ಅಣ್ಣನ ಅಂದ್ಬಿಟ್ಟು ಬಂದಿದ್ದೀವಿ ಸರ್.
ಈಗ ಎಲ್ಲೆಲ್ಲಿಂದ ಬಂದಿದ್ದೀರಾ, ಏನ್ ಕತೆ, ಏನ್ ತಯಾರಿ ಆಗಿದೆ ಫ್ಯಾನ್ಸ್ ಕಡೆಯಿಂದ? ಶಿವಣ್ಣನ ಬರ್ಡೇಗೆ ಏನ್ ಗಿಫ್ಟ್ ಕೊಡ್ತಾ ಇದ್ದೀರಾ, ಯಾವ ತರ ಸಂಭ್ರಮ ಇದೆ?
ಶಿವಣ್ಣ ನೋಡೋದೇ ಒಂದು ಸಂಭ್ರಮ, ಶಿವಣ್ಣನ ಮಾತಾಡ್ಸೋದೇ ಒಂದು ಸಂಭ್ರಮ. ಶಿವಣ್ಣನಿಗೆ ಹೆಲ್ತ್ ವಿಷಯ ಆಗಿದ್ದಕ್ಕೆ ನೋಡಲೇಬೇಕು ಅಂತ ಬಂದಿರೋದು ನಾವು. ದೊಡ್ಡಬಳ್ಳಾಪುರದಿಂದ 5 ಗಂಟೆಗೆ ಬಂದಿದ್ದು ಬೆಳಗ್ಗೆ.
ಏನ್ ಪ್ರತಿ ವರ್ಷ ಬರ್ತಿದ್ದೀರಾ ಅಥವಾ ಈ ವರ್ಷ ಬಂದಿದ್ದೀರಾ, ಏನ್ ಕತೆ?
ಸರ್, ವರ್ಷ ವರ್ಷ ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರೆಲ್ಲ ಬರ್ತಾ ಇರ್ತಾರೆ.
ವರ್ಷ ವರ್ಷ ಬರ್ತಾ ಇದೀವಿ.
ನಾನು ಇದೇ ಫಸ್ಟ್ ನಮ್ಮ ಅಧ್ಯಕ್ಷರು ಕರ್ಕೊಂಬಂದಿರೋದು. ತುಂಬ ಖುಷಿ ಆಯ್ತೈತೆ ಸರ್ ನನಗೆ.
ಈಗ ಶಿವಣ್ಣಂದು 45 ಸಿನಿಮಾ ರಿಲೀಸ್ ಬರ್ತಾ ಇದೆ. ಅದಾದ ತಕ್ಷಣ ಈಗ ಟಗರು 2 ಬರುತ್ತೆ ಅಂತೇಳಿ ಸುದ್ದಿ ಇದೆ, ಹೆಂಗಿದೆ?
ಟಗರು 2 ಬರುತ್ತೆ ಮೇಡಮ್ ಸರ್. ನೆನ್ನೆ ತಾನೇ ಶ್ರೀಕಾಂತಣ್ಣವರು ಮೆಸೇಜ್ ಮಾಡಿದರು. ಈ ಬ್ಯಾನರ್ ಶಿವಣ್ಣಂದು ಬರ್ತಡೇದು ಬಗ್ಗೆ ಅವರು ಇದು ಕಳಿಸಿದ್ದಕ್ಕೆ ಅವರು ಅದನ್ನು ರಿಪ್ಲೈ ಮಾಡಿದ್ದಾರೆ, ಟಗರು 2 ಬರುತ್ತೆ ಅಂದ್ಬಿಟ್ಟು. ಅದು ನೋಡಿ ಭಾಳ ಖುಷಿ ಆಗ್ತಾಯಿದೆ. ಟಗರು ನಿನ್ನೆ ರಿಲೀಸ್ ಆದಂಗಿದೆ, ಮತ್ತು ಇದು ಪಾರ್ಟ್ 2 ಬಂದರೆ ನಮಗೆ ಕಂಟಿನ್ಯೂ ಮೈಂಡಲ್ಲಿ ಇನ್ನೂ ಡಿಫ್ರೆಂಟಾಗೇ ಇರುತ್ತೆ. ಹಾಗಾಗಿ ಅವರು 63ನೇ ವರ್ಷ ಹುಟ್ಟುಹಬ್ಬ ಅಂತ ನಮಗೆ ಇನ್ನೂ ಅನಿಸೇ ಇಲ್ಲ. ಯಾಕಂದ್ರೆ ನಮ್ಗೆ ಏಜ್ ಆಗ್ಬಿಡುತ್ತೇನೋ ಭಯ ಆಗುತ್ತೆ, ಅವ್ರಿಗೆ ಆಗೋದೇ ಇಲ್ಲ. ನಮ್ಗೆ ಆಗಬಾರ್ದು ಅಂತ ನಾವು ಸುಮ್ಮನೆ ನಮಗೂ ಒಂದಿದೆ ಅಂತ ಬರ್ತಾಯಿದ್ದೀವಿ ಸರ್.
ಶಿವಣ್ಣ ಮೂವಿ ಲಿಸ್ಟು ತುಂಬ ಬೆಳೀತಲೇ ಐತೆ. ನಮಗೆ ಭಾಳ ಖುಷಿ ಆಗೈತೆ. ಮುಂದೆ ಉತ್ತರಾಖಂಡ, ಇನ್ನು ಸುಮಾರು ಹಲವಾರು ಸಿನಿಮಾಗಳು ಬರ್ತಾಯಿದೆ.
ಶಿವಣ್ಣ ಬರೀ ಚಿತ್ರರಂಗ ಮಾತ್ರವಲ್ಲ, ಸಮಾಜ ಸೇವೆಯಲ್ಲೂ ಕೂಡ ಸೈ ಅನ್ಸ್ಕೊಂಡಿರ್ತಕ್ಕಂಥದ್ದು. ಆ ಬಗ್ಗೆ ಹೇಳೋದಾದ್ರೆ
ಸರ್, ನಾವು ಸೆಂಟಿಮೆಂಟ್ ಕಿಂಗ್ ಅಂದ್ಬಿಟ್ಟು ಬೈರಾಗಿ ಸಿನಿಮಾದಲ್ಲೇ ದೊಡ್ಡದಾಗಿ ಬ್ಯಾನರ್ ಇಡಿಸಿ ಅವ್ರ ಕೈಲೇ ನಾವೇ ಬರೆದು ಕೊಟ್ಬಿಟ್ಟಿದ್ದೀವಿ ಸೆಂಟಿಮೆಂಟ್ ಕಿಂಗ್ ಅಂತ. ಅವರು ಮಾಮೂಲಿಯಾಗಿ ಮಾತಾಡ್ಬೋದು ಅಷ್ಟೇ, ಅವ್ರ ಮನಸ್ಸು ಸ್ಮೂತ್ ಅಂದರೆ ಸ್ಮೂತ್, ಅದ್ರ ಬಗ್ಗೆ ಮಾತಾಡೋಂಗಿಲ್ಲ. ಹಂಗಿರುವಂಗಿದ್ರೆ ನಾವ್ಯಾಕೆ ಈ ಥರ ಕಾಯೋ ಅವಶ್ಯಕತೆನೇ ಇಲ್ಲ.
ರಾತ್ರಿ ಎಲ್ಲ ನಿದ್ದೆಗೆಟ್ಟು ಕಾಯ್ಬೇಕಾಗಿತ್ತಾ? ಅಣ್ಣ ಅವ್ರನ್ನ ನೋಡೋಕ್ಕೋಸ್ಕರ ರಾತ್ರಿಯಿಂದ ನಿದ್ದೆಗೆಟ್ಟುಕೊಂಡು ಇಲ್ಲೇ ರೋಡಲ್ಲೇ ಮಲಗಿದ್ದು ಈಗ ಬೆಳಗ್ಗೆ ನಿಂತಿದ್ವಿ ಕ್ಯೂನಲ್ಲಿ.
ಕಾರೆಲ್ಲ ಮಲಗಿದೆ ಸರ್.
ಈ ಎಲ್ಲ ಸಮೂಹಗಳು ಇಲ್ಲಿ ಕಾಯ್ದು ನಿಂತಿದ್ವಿ, ಅವ್ರು ನೋಡೋಕ್ಕೋಸ್ಕರ, ಅವರ ದರ್ಶನಕ್ಕೋಸ್ಕರ ನಿಂತಿದ್ದೀವಿ. ಮನೆ ದೇವ್ರು ನೋಡಬೇಕು ಅಂತೇಳಿ ನಿಂತ್ಕೊಂಡಿದ್ದೀವಿ. ಅದು ಅಣ್ಣ ಅವರ ಕುಟುಂಬನ ಸಮೇತವಾಗಿ ನೋಡಬೇಕು ಅಂತ ಖುಷಿಯಾಗಿ ಬಂದಿದ್ದೀವಿ.
ಶಿವಣ್ಣ ಅವರ ಯಾವ ಸಿನಿಮಾ ನಿಮಗೆ ಇಷ್ಟ? ಆ ಸಿನಿಮಾದ ಯಾವ್ದಾದ್ರು ಒಂದು ಡೈಲಾಗ್ ಹೇಳೋದಾದ್ರೆ?
ಅವರ ಸಿನಿಮಾಗಳು ಒಂದೂ ಬಿಟ್ಟಿಲ್ಲ ನಾವು.
ಯಾವ್ದಾದ್ರು ಒಂದು ಡೈಲಾಗ್ ಹೇಳಿ ಶಿವಣ್ಣ ಅವ್ರಿಗೋಸ್ಕರ, ಯಾವ್ದಾದ್ರು ಒಂದು ಡೈಲಾಗ್. ಅವ್ರ ಹುಟ್ಟುಹಬ್ಬಕ್ಕೆ ಒಂದು ಗಿಫ್ಟ್ ಕೊಡಿ.
ಉಡೇ ಬರ್ಕುಡೇ ಬೆಂಗಳೂರು ನಂದು, ಇಲ್ಲಿರೋ ಅಭಿಮಾನಿಗಳೆಲ್ಲ ನಮ್ಮವರು.
ಇದಿಷ್ಟು ಫ್ಯಾನ್ಸ್ಗಳ ಸಂಭ್ರಮ ಆಗಿರುವಂಥದ್ದು. ಯಾವ ಊರು, ನಿಮ್ಮ ಹೆಸರೇನು? ಕೇಕ್ ತಂದಿದ್ದೀರಾ ಶಿವಣ್ಣನ ಬರ್ಡೇಗೋಸ್ಕರ, ಏನ್ ಹೇಳ್ತೀರಾ ಶಿವಣ್ಣನಿಗೋಸ್ಕರ?
ಕೆಂಡಡೆ.
ಇವತ್ತು ಬರ್ಡೇ ಶಿವಣ್ಣಗೆ ಏನ್ ಹೇಳ್ತೀರಾ
Happy birthday Shivanna,
Happy birthday.
Shivanna
ಹೇಳಿ?
happy birthday Shivanna ಅಂತ ಹೇಳೋ.
ಹೆಂಗಿದೆ ಸರ್ ಸಂಭ್ರಮ ನಿಮ್ದು?
ತುಂಬ ಚೆನ್ನಾಗಿದೆ ಸರ್. ಇದೇ ಥರ ವರ್ಷ ವರ್ಷ ಹಿಂಗೆ ಇರಬೇಕು ಅಂತ ಆಸೆ ಪಡ್ತೀವಿ ನಾವು ಶಿವಣ್ಣನ. ಹಿಂಗೆ ಇನ್ನೂ ಹೀರೋ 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 ಈಗ 25 ಹುಡುಗ ಇದ್ದಂಗೆ ಇದ್ದಾರೆ. ರಾತ್ರಿ ನೋಡೋದು ಅಷ್ಟೇ ಚೆನ್ನಾಗಿದ್ದಾರೆ. ಈ ಹಿಂಗೆ ಚಾರಿಗೆ ಇದೆಲ್ಲ ಕೊಟ್ಟು ಕಾಪಾಡಲಿ ಅನ್ನೋದು ಆ ಭಗವಂತ ಕೇಳ್ಕೊತೀವಿ ನಾವು. ಅಮೇರಿಕದಿಂದ ಬಂದಾಗಲೂ ಬಂದಿದ್ದು, ವರ್ಷ ವರ್ಷನೂ ಬರ್ತಾ ಇರ್ತೀವಿ ಸರ್. ಚೆನ್ನಾಗಿರಲಿ. ಹ್ಯಾಪಿ ಬರ್ತ್ಡೇ ಸರ್. 63ನೇ ಹ್ಯಾಪಿ ಬರ್ತ್ಡೇ, ಹುಟ್ಟಿದ ಹಬ್ಬದ ಶುಭಾಶಯಗಳು.
ಶಿವಣ್ಣ ಎಲ್ಲಾ ಪಾತ್ರಗಳಲ್ಲೂ ಸಕ್ಸಸ್ ಕಂಡಿದ್ದಾರೆ. ನಮ್ಗೆ ಅವರನ್ನ ಇದೊಂದು ಪಾತ್ರದಲ್ಲಿ ನೋಡ್ಬೇಕನ್ನೋ ಆಸೆ ಇದೆ ಅನ್ನೋದಾದ್ರೆ ಯಾವ ಪಾತ್ರದಲ್ಲಿ ಎಕ್ಸ್ಪೆಕ್ಟ್ ಮಾಡ್ತೀರಾ?
ನಾವು ಪೌರಾಣಿಕ
ಜಿಲ್ಲಾಧಿಕಾರಿ ಮಾಡಬೇಕು ಅಂತ ಫಿಲಮ್ ಇತ್ತು. ಆ ಜಿಲ್ಲಾಧಿಕಾರಿ ಸ್ಟಾಪ್ ಆಗಿದೆ. ಅವ್ರ ಮೈಂಡ್ ಮತ್ತೆ ರಿಪೀಟ್ ಆಗ್ಬಿಟ್ಟು ಜಿಲ್ಲಾಧಿಕಾರಿ ಬೇರೆ ಪಾತ್ರದಲ್ಲಿ ಯಾರು ಬಂದರೆ ಸೂಪರ್ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀವಿ. 63 ವರ್ಷಗಳ ಕುವರ, 131 ಚಿತ್ರಗಳ ಸರದಾರ, ನಮ್ಮ ಒನ್ ಅಂಡ್ ಒಳ್ಳೆ ಡಾಕ್ಟರ್ ಶಿವರಾಜ್ ಕುಮಾರ್.
ಜಿಲ್ಲಾಧಿಕಾರಿ ಪಾತ್ರ ನಮ್ಮ ಪುನೀತ್ ಸರ್ ಯಶಸ್ವಿಯಾಗಿ ನಿಭಾಯಿಸಿದಾರಲ್ವಾ?
ಅದು ಯಶಸ್ವಿ ಆಗಿದೆ.
ಯಶಸ್ವಿ ಮಾಡಿದ್ದಾರೆ.
ಆದರೂ ಲಗ್ಮಾ ಜೊತೆಯಲ್ಲಿ ಕುರುಬನ ರಾಣಿ ಬಂದ ನಕ್ಷ ಅವಾಗ ಬಂದಿತ್ತು, ಆಗ ಅದೇ ಮೈಂಡಲ್ಲಿ ನಾವಿದ್ದು. ಹಂಗಾಗಿ ಆ ಪಾತ್ರ ಮತ್ತೆ ರಿಪೀಟ್ ಆಗೋದ್ರೆ ಏನೋ ಒಂಥರ ಖುಷಿ ಆಗುತ್ತೆ ಅನ್ನೋ ಆಸೆ.
ಅದು ಓಂ ಪ್ರಕಾಶ್ ರಾವ್ ನಿರ್ದೇಶನದಲ್ಲಿ ಜಿಲ್ಲಾಧಿಕಾರಿ ಸ್ಟಾಪ್ ಆಗಿದೆ. ಮುಂದೆ ಕಾದು ನೋಡೋಣ.
ಈಗ ಶಿವಣ್ಣ ಒಳಗಡೆ ಇದ್ದಾರೆ, ಇನ್ನೇನು ಹೊರಗೆ ಬರ್ತಾರೆ. ನಿಮ್ಮ ಅಭಿಮಾನ ಏನು ಅನ್ನೋದು ಒಂದ್ಸರಿ ಜೈಕಾರದಲ್ಲಿ ತೋರಿಸ್ಬೋದಾ?
ಶಿವರಾಜ್ ಕುಮಾರ್ಗೆ, ಸಿಂಹದ ಮರಿ ಶಿವರಾಜ್ ಕುಮಾರ್, ಕರ್ನಾಟಕ ಚಕ್ರವರ್ತಿ ಶಿವರಾಜ್ ಕುಮಾರ್ಗೆ, ಗಾಜನೂರು ಗಂಡು ಶಿವಣ್ಣಂಗೆ, ಮಂಡ್ಯದ ಗಂಡು ಶಿವಣ್ಣಂಗೆ.
ಇದಿಷ್ಟು ಶಿವಣ್ಣ ಅವರ ನಿವಾಸದ ಮುಂದೆ ನಿಂತಿರ್ತಕ್ಕಂಥ ಅಭಿಮಾನಿಗಳ ಸಂಭ್ರಮ ಆಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಶಿವು ಜೊತೆ ಪ್ರವೀಣ್ ಕುಮಾರ್ ಸಲಗ್ನಳ್ಳಿ, republic kannada, ಬೆಂಗಳೂರು.